ಸ್ನೇಹಿತರೆ, ನಾಳೆ ಶುಕ್ರವಾರ ದಿವಸ ಭಾಗ್ಯವನ್ನು ತಂದುಕೊಡುವಂಥ ಶುಕ್ರವಾರದ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಈ ರಂಗೋಲಿಯನ್ನು ನೀವು ಕಲಶದ ಕೆಳಗೆ ಕೂಡ ಹಾಕಿ ಅದರ ಮೇಲೆ ನೀವು ಕಲಶವನ್ನು ಸಹ ಇಟ್ಟು ಲಕ್ಷ್ಮಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಇಲ್ಲದಿದ್ದರೆ ಲಕ್ಷ್ಮಿ ಮುಂದೆ ಕೂಡ ಹಾಕ್ಬೋದು. ಆದರೆ ಪಾದ ಆಕೆ ಮುಂದಿರಬೇಕು, ಆಕೆ ಮನೆ ಒಳಗೆ ಬಂದ ಹಾಗೆ ಇರಬೇಕು. ಈಗ ನಾನು ತೋರಿಸ್ಕೊಡ್ತೀನಿ ಹೆಂಗೆ ಹಾಕಬೇಕು, ಏನೇನು ರಂಗೋಲಿ ಹಾಕಬೇಕು ಅಂಥೇಳಿ. ಅದೇ ರೀತಿ ರಂಗೋಲಿಯನ್ನು ನಾಳೆ ದಿವಸ ಹಾಕ್ರಿ. ಈ ಮೇಲೆ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಬೇಕಂದರೆ ಶ್ರೀ ಮಹಾಲಕ್ಷ್ಮಿ ನಮಃ ಅಂತಲೂ ಕೂಡ ಬರ್ಕೊಳ್ಬೋದು. ನಂತರ ಈ ಥರ ನೀಟಾಗಿ ಗೆರೆಯನ್ನು ಹಾಕಿ ಅಷ್ಟದಳ ಕಮಲಕ್ಕೆ ನಾವು ಯಾವ ರೀತಿ ಹಾಕ್ತೇವೋ ಅದೇ ರೀತಿಯಾಗಿ ಅಷ್ಟದಳ ಕಮಲದ ಮಧ್ಯೆ ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ಈ ರೀತಿ ಅಷ್ಟೂ ಗೆರೆಗಳ ಮಧ್ಯೆ ಮತ್ತೊಂದು ಗೆರೆಗಳನ್ನು ಹಾಕ್ಕೊಳ್ಬೇಕು. ಈಗ ಆ ಗೆರೆಗಳನ್ನೆಲ್ಲ ಸೇರಿಸ್ತಾ ಹೋಗಬೇಕು. ಒಂದು ಗೆರೆ ತಗೊಂಡ್ಮೇಲೆ ಎರಡು ಗೆರೆ ಮಧ್ಯದಲ್ಲಿ ಬಿಡಬೇಕು, ನಂತರ ಮುಂದಿನ ಗೆರೆಯನ್ನು ಸೇರಿಸಬೇಕು. ಇದೇ ರೀತಿಯಾಗಿ ನೋಡ್ರಿ, ಎರಡು ಗೆರೆ ಮಧ್ಯದಲ್ಲಿ ಬರಬೇಕು ಮತ್ತು ಮುಂದಿನ ಗೆರೆಯನ್ನು ಸೇರಿಸಬೇಕು. ಇದೇ ರೀತಿ ಅಷ್ಟೂ ಕಮಲವನ್ನು ಇದೇ ರೀತಿಯಾಗಿ ಎರಡು ಮಧ್ಯದಲ್ಲಿ ಎರಡು ಗೆರೆಗಳನ್ನು ಬಿಟ್ಟು ಜೋಡಿಸ್ತಾ ಹೋದರೆ ಈಗ ಅಷ್ಟೂ ಮುಗಿದ ಮೇಲೆ ಈ ರೀತಿಯಾಗಿ ಪೂರ್ಣ ಕಮಲ ಕಾಣಿಸ್ಕೊಳ್ತದೆ. ಈ ಕಮಲಕ್ಕೆ ನಾವೀಗ ಈ ಎರಡು ಮಂಡಲವನ್ನು ಹಾಕ್ತಾ ಹೋಗ್ತೇವೆ. ಮೊದಲೇದ್ದು ಚಂದ್ರಮಂಡಲ ಸಂಕಾಶಂ ಅಂಥೇಳಿ ಒಂದೇದು ಚಂದ್ರಮಂಡಲವನ್ನು ಹಾಕ್ತೇವೆ, ಅದರ ಜೊತೆ ಇನ್ನೊಂದು ಸೂರ್ಯಮಂಡಲವನ್ನು ಹಾಕ್ತೇವೆ. ಈ ರೀತಿಯಾಗಿ ಆ ಎರಡೂ ಮಂಡಲವನ್ನು ಪೂರ್ಣಗೊಳಿಸಿದಾಗ ಈ ರೀತಿ ಎರಡು ಮಂಡಲವನ್ನು ಮುಗಿಸಿದ ಮೇಲೆ ಇದಕ್ಕೆ ನಾವು ವಿಷ್ಣುವಿನ ಸುಳಿ ಅಂತ ಹೇಳ್ತೇವೆ. ಹೃದಯ ಕಮಲದಲ್ಲಿ ಅಂದರೆ ವಿಷ್ಣುವಿನ ಹೃದಯ ಕಮಲದಲ್ಲಿ ವಾಸವಾಗಿರುವಂತಹ ಮಹಾಲಕ್ಷ್ಮಿಗೆ ಈ ರೀತಿಯಾಗಿ ನಾವು ಕಮಲದಳವನ್ನು ಇದರಲ್ಲಿನೇ ಮಾಡಬೇಕಾಗ್ತದೆ. ಈ ರೀತಿಯಾಗಿ ನಾಲ್ಕು ಕಡೆಗೂ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾವು ಕಮಲದ ರೀತಿಯಲ್ಲಿ ಮಾಡ್ತಾ ಹೋಗಬೇಕು. ಇದೇ ರೀತಿ ಎಲ್ಲ ಕಡೆ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಕಾಣಿಸ್ತದೆ. ನಂತರ ಇದಕ್ಕೆ ದಳಗಳನ್ನು ನಾವು ಸೇರಿಸ್ತಾ ಹೋಗ್ತೇವೆ. ಈ ರೀತಿಯಾಗಿ ಕಮಲ ದಳಗಳನ್ನು ಸೇರಿಸಿ ಇದೇ ರೀತಿ ನಾಲ್ಕು ಕಡೆಯೂ ಕಮಲ ದಳಗಳನ್ನು ಸೇರಿಸಬೇಕು.
ನಾಲ್ಕು ಕಡೆ ಸೇರಿಸಿದ ಮೇಲೆ ಈಗ ಮಧ್ಯದಲ್ಲಿ ಮೂರು ದಳಗಳನ್ನು ಈ ರೀತಿ ಸೇರಿಸ್ತಾ ಹೋಗಬೇಕು. ಮೂರು ದಳಗಳನ್ನು ಇಲ್ಲಿ ಹಾಕಬೇಕು. ನಾಲ್ಕು ಕಡೆಗೂ ಇದೇ ರೀತಿಯಾಗಿ ಹಾಕಿ ನಂತರ ಈಗ ಆಕಳು ಮಧ್ಯದಲ್ಲಿ ಒಂದು ಅಂದರೆ ಮಂಡಲವನ್ನು ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಮಂಡಲವನ್ನು ಹಾಕಿ ಈ ರಂಗೋಲಿ ಎಡಭಾಗದಲ್ಲಿ ಆಕಳು ಆಕಳು ಕರುವನ್ನು ಹಾಕ್ಕೊಳ್ಬೇಕು. ನಂತರ ಮಹಾಲಕ್ಷ್ಮಿ ಒಳಗೆ ಬಂದ ಹಾಗೆ ಆಕೆಯನ್ನು ಕರೆದದ್ದು ಹಾಡು ಹಾಡ್ಕೋತಾ ಪಾದಗಳನ್ನು ಹಾಕೋಬೇಕು. ಬಾರೇ ನಮ್ಮನಿಯೊಳಗ ಭಾಗ್ಯದ ದೇವಿ, ಬಾರೆ ನಮ್ಮನಿಯೊಳಗ, ಬಾರೆ ನಮ್ಮನಿಯೊಳಗ ಬಹಳ ಕರುಣೆಯಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿಯೊಳಗ. ಅಕ್ಕಿ ಒಳಗೆ ಕರೆದಿದ್ದು ಹಾಡಬೇಕು. ನಂತರ ಮಹಾಲಕ್ಷ್ಮಿ ಬಂದದ್ದು ಹಾಡಬೇಕು. ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಪೂಜೆಯ ಹೊತ್ತಿನಲ್ಲಿ, ಬಂದಾಳು ನಮ್ಮ ಮನೆಗೆ ನಿಂತಾಳೆ ಗ್ರಹದಲ್ಲಿ, ನಂದ ಕಂದನ ರಾಣಿ ವೃಂದಾವನದಿಂದ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಪೂಜೆಯ ಹೊತ್ತಿನಲ್ಲಿ. ಕನಕವಾಯಿತು ಮಂದಿರ ದೇವಿ ಬರಲು ಜಯ ಜಯ ಜಯವೆನ್ನಲು, ಸನಕಾದಿ ಯೋಗಿಗಳು ಸೇವಾ ಹೊಂದಿತಳಾಗಿ ಕನಕಾವಲ್ಲಿಯು ತನ್ನ ಕಾಂತನ್ನ ಕರೆದುಕೊಂಡು ಬಂದಾಳು ಮಹಾಲಕ್ಷ್ಮಿ. ಈ ರೀತಿಯಾಗಿ ಲಕ್ಷ್ಮೀ ಗುಡ್ಡವನ್ನು ಹಾಕಿ ಇದನ್ನು ನಾನು ಇನ್ನೊಂದು ದಿವಸ ನಿಮ್ಗೆ ತೋರಿಸ್ಕೊಡ್ತೀನಿ ಹೆಂಗೆ ಹಾಕೋದು ಅಂಥೇಳಿ. ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನ ಏರಿಸಬೇಕು. ನಂತರ ಈ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಈ ರೀತಿಯಾಗಿ ಮಹಾಲಕ್ಷ್ಮಿಗೆ ದೀಪಗಳನ್ನು ಹಚ್ಚಿಟ್ಕೊಂಡು ಆಹ್ವಾನ ಮಾಡಿಕೊಳ್ಬೇಕು. ದೇವರ ಸ್ತೋತ್ರ ಹಾಡುಗಳನ್ನು ಹೇಳ್ತಾನೆ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ರಂಗೋಲಿನ ತೋರಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.